ವೀಕ್ಷಕರೇ, ಅದು 1993ರ ಮಾರ್ಚ್ 26ನೇ ತಾರೀಕು ನ್ಯೂಯಾರ್ಕ್ ಟೈಮ್ಸ್ ಎಂಬ ಅಮೆರಿಕದ ಒಂದು ದೊಡ್ಡ ಸುದ್ದಿ ಪತ್ರಿಕೆಯೊಂದರಲ್ಲಿ ತನ್ನ ಮೂರನೇ ಪುಟದಲ್ಲಿ ಒಂದು ಭಯಾನಕ ಚಿತ್ರವನ್ನು ಅದು ಪ್ರಕಟ ಮಾಡಿತ್ತು. ಆ ಒಂದು ಚಿತ್ರದಲ್ಲಿ ಇದ್ದಂಥ ದೃಶ್ಯವನ್ನು ನೋಡಿದವರಿಗೆ ಮನ ಕಲಕುವಂತಿತ್ತು. ಹೌದು ವೀಕ್ಷಕರೇ, ಈ ಒಂದು ಫೋಟೋ ಸುಡಾನ್ ದೇಶದ್ದು. ಆ ಒಂದು ಸಮಯದಲ್ಲಿ ಅಲ್ಲಿ ಭಾರಿ ಬರ ಮತ್ತು ಹಸಿವಿನ ಕಾರಣದಿಂದಾಗಿ ಲಕ್ಷಾಂತರ ಜನ ಬಲಿಯಾಗಿದ್ರು. ಈ ಒಂದು ಫೋಟೋದಲ್ಲಿ ಕಾಣೋದು ಒಂದು ಪುಟ್ಟ ಹುಡುಗಿ. ಆಕೆ ಹಸಿವಿನಿಂದ ತುಂಬಾ ಬಲಹೀನಳಾಗಿ ಇದ್ಲು. ಎಷ್ಟರ ಮಟ್ಟಿಗೆ ಅಂದ್ರೆ ಆಕೆ ಜೀವಂತ ಅಸ್ಥಿ ಪಂಜರದಂತೆ ಕಾಣ್ತಿದ್ಲು. ಆಕೆ ದೇಹದಲ್ಲಿ ಇದ್ದಂತ ಪ್ರತಿಯೊಂದು ಮೂಳೆಗಳು ಕೂಡ ಸ್ಪಷ್ಟವಾಗಿ ಕಾಣಿಸ್ತಿದ್ವು. ಅಲ್ಲೇ ಸ್ವಲ್ಪ ದೂರದಲ್ಲಿ ಇದ್ದಂತ ಒಂದು ಗಂಜಿ ಕೇಂದ್ರಕ್ಕೆ ಹೋಗುವಷ್ಟು ಕೂಡ ಶಕ್ತಿ ಆಕೆಯಲ್ಲಿ ಇರ್ಲಿಲ್ಲ. ಆಕೆ ಉಸಿರಾಟ ಕೂಡ ನಿಧಾನವಾಗ್ತಿತ್ತು. ಅದೇ ಒಂದು ಸಮಯದಲ್ಲಿ ಒಂದು ಹದ್ದು ಆಕೆ ಬಳಿ ಹಾರ್ ಬಂದು ಕೂತ್ಕೊಳ್ಳುತ್ತೆ. ಆ ಹದ್ದುವಿನ ದೃಷ್ಟಿ ಸಂಪೂರ್ಣವಾಗಿ ಆ ಹುಡುಗಿ ಮೇಲೇನೆ ಇತ್ತು. ಆಕೆ ಸತ್ತ ಕೂಡಲೇ ಆ ಮಗುವಿನ ದೇಹವನ್ನ ಕಿತ್ತು ತಿನ್ನೋದಕ್ಕೆ ಅದು ಹಂಚ್ ಹಾಕ್ತಾ ಇತ್ತು. ಈ ಒಂದು ಭಯಾನಕ ದೃಶ್ಯವನ್ನ ಅಲ್ಲಿದ್ದಂತ ದಕ್ಷಿಣ ಆಫ್ರಿಕಾದ ಫೋಟೋಗ್ರಾಫರ್ ಆಗಿದ್ದಂತಹ ಕೆವಿನ್ ಕಾರ್ಟರ್ ನೋಡಿ ದಂಗಾಗಿದ್ದ. ಕೆಲ ಕ್ಷಣದವರೆಗೂ ಮಾತೆ ನಿಂತು ಹೋಗಿತ್ತು. ಆಗ ಆತನಿಗೆ ಅರ್ಥ ಆಗಿದೇನಪ್ಪಾ ಅಂದ್ರೆ ಇದು ಸಾಮಾನ್ಯ ದೃಶ್ಯ ಅಲ್ಲ, ಬದಲಿಗೆ ಇದು ಸುಡಾನ್ನಲ್ಲಿ ಹಸಿವಿನಿಂದ ನರಳುತ್ತಾ ಇರುವಂತಹ ಜನರ ನೋವಿನ ಕತೆ ಅಂತ. ಕೂಡಲೇ ಕೆವಿನ್ ಆ ಒಂದು ಕ್ಷಣವನ್ನ ತಮ್ಮ ಕ್ಯಾಮರಾದಲ್ಲಿ ಸೆರೆ ಹಿಡಿತಾನೆ. ಈ ಒಂದು ಫೋಟೋ ಪ್ರಪಂಚದ ಮುಂದೆ ಬಂದಾಗ ಜನರು ಆ ದೃಶ್ಯವನ್ನ ನೋಡಿ ಬೆಚ್ಚಿ ಬಿದ್ದಿದ್ರು. ಅದು ಎಂಥವರ ಕಣ್ಣಲ್ಲೂ ಕೂಡ ನೀರನ್ನ ತರಿಸುವಂತಿತ್ತು. ಕೇವಲ ಈ ಒಂದು ಚಿತ್ರ ಸುಡಾನ್ನ ಹಸಿವಿನ ತೀವ್ರತೆ ಜಗತ್ತಿನ ಮುಂದೆ ಗಮನ ಸೆಳೆದಿತ್ತು. ಆದ್ರೆ ವೀಕ್ಷಕರೇ, ಈ ಒಂದು ಚಿತ್ರ ಈ ಕೆವಿನ್ ಕಾರ್ಟರ್ನ ಜೀವನವನ್ನೇ ಕೊನೆಗೊಳಿಸಿತ್ತು. ಹೌದು, ಒಂದ್ ಕಡೆ ಈತನ್ಗೆ ಆ ಒಂದು ಫೋಟೋವನ್ನು ತೆಗೆದಿದ್ದಕ್ಕೆ ಫೋಟೋಗ್ರಫಿಯಲ್ಲಿ ವಿಶ್ವದ ಅತ್ಯಂತ ಗೌರವದ ಪುಲಿಟ್ಜರ್ ಅವಾರ್ಡ್ ಸಿಕ್ಕಿದ್ರೆ, ಮತ್ತೊಂದ್ ಕಡೆ ಇದೇ ಚಿತ್ರ ಆತನ ಪ್ರಾಣವನ್ನೇ ತೆಗೆದಿತ್ತು. ವೀಕ್ಷಕರೇ, ಆ ಒಂದು ಫೋಟೋ ತೆಗೆದಿದ್ದಕ್ಕೆ ಈತ ಯಾಕೆ ತನ್ನ ಪ್ರಾಣವನ್ನ ಕಳೆದುಕೊಂಡ? ಅಷ್ಟಕ್ಕೂ ಯಾರು ಈ ಕೆವಿನ್ ಕಾರ್ಟರ್? ಬನ್ನಿ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಮೆಲ್ಲರ ಮನ ಕಲಕುವಂತ ಈ ಒಂದು ಕಥೆಯನ್ನ ಈ ಮುಂದೆ ತಿಳಿತಾ ಹೋಗೋಣ. ವೀಕ್ಷಕರೇ, ಈ ಕೆವಿನ್ ಕಾರ್ಟರ್ 1960ರಲ್ಲಿ ದಕ್ಷಿಣ ಆಫ್ರಿಕಾದ ಜೋಹಾನ್ಬರ್ಗ್ನಲ್ಲಿ ಜನಿಸಿದವನು. ತನ್ನ ಶಿಕ್ಷಣ ಪೂರ್ಣಗೊಂಡ ನಂತರ ದಕ್ಷಿಣ ಆಫ್ರಿಕಾದ ಸೇನೆಗೆ ಈತ ಸೇರ್ಕೊಳ್ತಾನೆ. ಆದ್ರೆ ಸೇನೆಯಲ್ಲಿ ಕೊಡ್ತಾ ಇದ್ದಂತ ಯುದ್ಧ ತರಬೇತಿ ಮತ್ತು ಕೆಲಸಗಳು ಆತನಿಗೆ ಇಷ್ಟ ಆಗ್ತಿರ್ಲಿಲ್ಲ. ಹೀಗಾಗಿ ಆತ ಸೇನೆಯನ್ನ ಬಿಟ್ಟು ಏರ್ಫೋರ್ಸ್ಗೆ ಸೇರ್ಕೊಳ್ತಾನೆ. ಆ ಒಂದು ಸಮಯದಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ತೀವ್ರವಾದಂತಹ ವರ್ಣಭೇದ ದಂಗೆಗಳು ನಡೀತಾ ಇದ್ವು. ಬಿಳಿ ಜನರು ಕಪ್ಪು ಜನರ ಮೇಲೆ ಕ್ರೂರವಾಗಿ ದೌರ್ಜನ್ಯವನ್ನ ಮಾಡ್ತಿದ್ರು. ಕೆವಿನ್ ಕಾರ್ಟರ್ ಸ್ವತಃ ಬಿಳಿ ವ್ಯಕ್ತಿಯಾಗಿದ್ರು ಕೂಡ ಆತ ಆ ವರ್ಣಭೇದ ನೀತಿಯನ್ನ ತೀವ್ರವಾಗಿ ವಿರೋಧ ಮಾಡ್ತಿದ್ದ. ಕಪ್ಪು ಜನರ ಮೇಲೆ ನಡೀತಾ ಇದ್ದಂತ ದೌರ್ಜನ್ಯವನ್ನು ಆತ ಯಾವಾಗ್ಲೂ ವಿರೋಧ ಮಾಡ್ತಿದ್ದ. ಒಂದಿನ ಏರ್ಫೋರ್ಸ್ ನಲ್ಲಿ ಕೆಲಸ ಮಾಡುವಂತ ಸಮಯದಲ್ಲಿ ಕೆಲವು ಬಿಳಿ ಅಧಿಕಾರಿಗಳು ಒಟ್ಟಾಗಿ ಒಬ್ಬ ಕಪ್ಪು ಕಾರ್ಮಿಕರನ್ನ ಅವಮಾನಿಸಿ ಹಿಂಸೆ ಕೊಡ್ತಿರೋದನ್ನ ಈ ಕೆವಿನ್ ನೋಡಿದ್ದ. ಇದನ್ನು ತಡಿಬೇಕು ಅಂತಾನೆ ಅಲ್ಲಿಗೆ ಹೋದಾಗ ಸ್ವತಃ ಬಿಳಿ ಅಧಿಕಾರಿಗಳೇ ಕೆವಿನ್ ರ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂದಾಗಿದ್ರು. ಈ ಒಂದು ಘಟನೆ ಆತನ ಮನಸ್ಸಲ್ಲಿ ಆಳವಾಗಿ ನೋವನ್ನ ಉಂಟು ಮಾಡಿತ್ತು. ಈ ಒಂದು ಘಟನೆಯಿಂದ ಕೆವಿನ್ ಅಲ್ಲಿ ಕೆಲಸ ಬಿಡಬೇಕು ಅಂತ ನಿರ್ಧರಿಸ್ತಾನೆ. ಆದ್ರೆ ಬೇರೆ ಯಾವ ಉತ್ತಮ ಅವಕಾಶಗಳು ಕೂಡ ಸಿಗದೇ ಇರೋ ಕಾರಣ ಆತ 4 ವರ್ಷಗಳ ಕಾಲ ಏರ್ಫೋರ್ಸ್ ನಲ್ಲಿ ಕೆಲಸವನ್ನ ಮುಂದುವರಿಸಿದ್ದ. ಆದ್ರೆ ಒಂದ್ ದಿವಸ ಯಾರು ಕೂಡ ಊಹೆ ಮಾಡದಂತ ಒಂದು ದುರ್ಘಟನೆಯಲ್ಲಿ ಸಂಭವಿಸುತ್ತೆ. ಅದೇನಪ್ಪಾ ಅಂದ್ರೆ 1983ರ ಮೇ 23ನೇ ತಾರೀಕು ಪ್ರಿಟೋರಿಯಾ ಎಂಬ ಒಂದು ಸ್ಥಳದಲ್ಲಿ ಏರ್ ಫೋರ್ಸ್ ಕಚೇರಿಯ ಮುಂದೆ ಭಯಾನಕ ಬಾಂಬ್ ಸ್ಫೋಟ ಆಗುತ್ತೆ. ಈ ಒಂದು ಘಟನೆಯಲ್ಲಿ 19 ಜನ ಸಾವನ್ನಪ್ತಾರೆ ಮತ್ತೆ 200ಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಳ್ತಾರೆ. ಈ ಕೆವಿನ್ ಪ್ರಿಟೋರಿಯಾದಲ್ಲಿ ಇರುವಾಗಲೇ ಅವರ ಕಣ್ಣ ಮುಂದೆನೆ ಈ ಒಂದು ದುರ್ಘಟನೆ ಸಂಭವಿಸಿತ್ತು. ಆತ ನೋಡಿದಂತ ಈ ಒಂದು ದೃಶ್ಯ ಆತನ ಜೀವನದ ದಿಕ್ಕನ್ನೇ ಬದಲಾಯಿಸಿತ್ತು. ಹೌದು, ರಸ್ತೆ ತುಂಬೆಲ್ಲ ರಕ್ತದ ಹೊಳೆ ಹರಿದಿತ್ತು. ಜನ ಗಂಭೀರವಾಗಿ ಗಾಯಗೊಂಡು ಸಾವು ಬದುಕಿನ ಮಧ್ಯ ಹೋರಾಟ ಮಾಡ್ತಿದ್ರು. ಅಮಾಯಕ ಜನರ ಅಳಲಾಟ, ಗೋಳಾಟ ಈ ಕೆವಿನ್ ಮನ್ಸಿನ ಮೇಲೆ ದೊಡ್ಡ ಪರಿಣಾಮವನ್ನ ಬೀರಿತು. ಹೀಗಾಗಿ ಈ ಕೆವಿನ್ಗೆ ಫೋಟೋ ಜರ್ನಲಿಸ್ಟ್ ಆಗ್ಬೇಕು ಎಂಬ ಆಲೋಚನೆ ಬಂದಿತ್ತು. ಕ್ಯಾಮೆರಾದ ಮೂಲಕ ಈ ಜಗತ್ತಿಗೆ ಅಸಲಿ ಸತ್ಯವನ್ನ ತೋರಿಸ್ತೀನಿ ಎಂಬ ಛಲ ಮತ್ತು ನಂಬಿಕೆ ಆತನಲ್ಲಿ ಹುಟ್ಕೊಳ್ಳುತ್ತೆ. ಹೀಗಾಗಿ ಆತ ಏರ್ ಫೋರ್ಸ್ ನಿಂದ ಹೊರಬಂದು ಫೋಟೋ ಜರ್ನಲಿಸಂ ಜಗತ್ತಿಗೆ ಪಾದಾರ್ಪಣೆಯನ್ನ ಮಾಡಿದ್ದ. ನಂತರ ಈ ಕೆವಿನ್ ಬ್ಯಾಂಗ್ ಬ್ಯಾಂಗ್ ಕ್ಲಬ್ ಎಂಬ ಫೋಟೋ ಜರ್ನಲಿಸ್ಟ್ ತಂಡದ ಜೊತೆ ಸೇರ್ಕೊಳ್ತಾನೆ. ಈ ಒಂದು ತಂಡ ದಕ್ಷಿಣ ಆಫ್ರಿಕಾದಲ್ಲಿ ಜಾತಿ ಭೇದದ ಘಟನೆಗಳನ್ನ ಡಾಕ್ಯುಮೆಂಟೇಶನ್ ಮಾಡ್ತಾ ಇತ್ತು. ಈ ಕೆವಿನ್ ತನ್ನ ಕ್ಯಾಮೆರಾದಲ್ಲಿ ಕ್ರೂರತೆ, ಹಿಂಸೆಗಳಿಂದ ಕೂಡದಂತ ಅನೇಕ ಘಟನೆಗಳನ್ನ ಸೆರೆ ಹಿಡಿತಾ ಇದ್ದ. ಆ ಒಂದು ಸಮಯದಲ್ಲಿ ಕಪ್ಪು ಜನರ ಮೇಲೆ ದೊಡ್ಡ ದೌರ್ಜನ್ಯನೇ ನಡೀತಾ ಇತ್ತು. ಈ ಬಿಳಿಯರು ಕಪ್ಪು ಜನರ ಮೇಲೆ ಮನಸ್ಸಿಗೆ ಬಂದಂತೆ ಹಲ್ಲೆ ಮಾಡ್ತಿದ್ರು. ಇಂಥ ಎಷ್ಟೋ ಘಟನೆಗಳನ್ನ ಈ ಕೆವಿನ್ ಡಾಕ್ಯುಮೆಂಟರಿ ಮೂಲಕ ಮಾಡಿದ್ದಾರೆ. ಆ ಒಂದು ಸಮಯದಲ್ಲಿ ಆಫ್ರಿಕಾದ ಮತ್ತೊಂದು ದೇಶ ಆದಂತ ಸುಡಾನ್ನಲ್ಲಿ ಗಂಭೀರ ಸಮಸ್ಯೆಗಳು ಉಂಟಾಗಿದ್ವು. ಅಲ್ಲಿ ಸುಡಾನ್ ಪೀಪಲ್ ಲಿಬರೇಷನ್ ಆರ್ಮಿ ಸರ್ಕಾರವನ್ನ ಕಿತ್ತಿಸೋದಕ್ಕೆ ಸಿವಿಲ್ ವಾರ್ ಅನ್ನ ಶುರು ಮಾಡಿತ್ತು. ಆ ಒಂದು ಯುದ್ಧ ಬಹಳ ದಿವಸವರೆಗೂ ನಡೆದಿತ್ತು. ಈ ಒಂದು ಜಗಳ ಸಾಮಾನ್ಯ ಜನರ ಬದುಕನ್ನೇ ನಡಗಿಸಿತ್ತು. ಇದರಿಂದಾಗಿ ಇಲ್ಲಿ ಭಾರಿ ಆಹಾರ ಕೊರತೆ ಉಂಟಾಗಿ ಸಾವಿರಾರು ಜನ ಹಸಿವಿನಿಂದ ತೀವ್ರ ಸಂಕಷ್ಟವನ್ನ ಅನುಭವಿಸ್ತಾ ಇದ್ರು. 2 ವರ್ಷಗಳಲ್ಲಿ ಸುಮಾರು 2.5 ಲಕ್ಷ ಮಂದಿ ಹಸಿವು ಮತ್ತು ರೋಗಗಳಿಂದ ಸಾವನ್ನಪ್ಪಿದ್ರು. 10 ಲಕ್ಷಕ್ಕೂ ಹೆಚ್ಚು ಜನ ತಮ್ಮ ದೇಶ ಬಿಟ್ಟು ಬೇರೆ ದೇಶಗಳಿಗೆ ಹೋಗಿ ಜೀವವನ್ನು ಉಳಿಸಿಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಎದುರಾಗಿತ್ತು. ಇಷ್ಟೆಲ್ಲ ಆಗ್ತಿದ್ರು ಕೂಡ ಆ ದೇಶದ ಸರ್ಕಾರ ಮತ್ತು SPLA ಉಭಯ ಪಕ್ಷಗಳು ಹೊರಗಿನಿಂದ ಬಂದಂತ ಯಾವುದೇ ಸಹಾಯವನ್ನ ಸ್ವೀಕಾರ ಮಾಡಲಿಲ್ಲ. ಇದರ ಪರಿಣಾಮ ಮತ್ತಷ್ಟು ಮಂದಿ ತಮ್ಮ ಪ್ರಾಣವನ್ನ ಕಳೆದುಕೊಳ್ಬೇಕಾಯಿತು. ಇದನ್ನು ನೋಡಿದಂತ UN 1989ರ ಏಪ್ರಿಲ್ನಲ್ಲಿ ಆಪರೇಷನ್ ಲೈಫ್ ಲೈನ್ ಸುಡಾನ್ ಎಂಬ ಕಾರ್ಯಾಚರಣೆಯನ್ನ ಶುರು ಮಾಡುತ್ತೆ. ಇದರಿಂದ ಸುಡಾನ್ ಜನರಿಗೆ ಆಹಾರ ಮತ್ತು ಅಗತ್ಯ ವಸ್ತುಗಳನ್ನ ತಲುಪಿಸಬಹುದಾಗಿತ್ತು. ಆದರೆ ಈ ಒಂದು ಸಹಾಯ ಕಾರ್ಯಕ್ರಮ ಬಹಳ ದಿವಸದವರೆಗೂ ನಡೀಲಿಲ್ಲ. ಯಾಕೆಂದ್ರೆ ಸಹಾಯ ಮಾಡೋದಕ್ಕೆ ಬಂದವ್ರ ಮೇಲೇನೆ ಅಲ್ಲಿ ಹಲ್ಲೆ ಮಾಡೋದಕ್ಕೆ ಮುಂದಾಗಿದ್ರು. ಅಲ್ಲಿ UN ನ ಕೆಲಸಗಾರರನ್ನ ಮತ್ತು ಫೋಟೋ ಪತ್ರಕರ್ತರನ್ನ ಗುರಿ ಮಾಡಿ ಹಲ್ಲೆ ಮಾಡೋದಕ್ಕೆ ಶುರು ಮಾಡಿದ್ರು. 1992ರ ಸೆಪ್ಟೆಂಬರ್ನಲ್ಲಿ SPLA ನ 3 UN ಕಾರ್ಯಕರ್ತರು ಮತ್ತು ಒಬ್ಬ ಫೋಟೋ ಜರ್ನಲಿಸ್ಟ್ ಮೇಲೆ ಬಹಳ ಕ್ರೂರವಾಗಿ ಹಲ್ಲೆ ಮಾಡಿ ಕೊಲೆ ಮಾಡಿದ್ರು. ಇದರ ಪರಿಣಾಮ OLS ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸಿತ್ತು. ಇನ್ನು ಸುಡಾನ್ನ ಸ್ಥಿತಿಗತಿ ಮಾಹಿತಿ ಜನರಿಗೆ ತಲುಪೋದು ಅಷ್ಟು ಸುಲಭದ ಕೆಲಸ ಆಗಿರಲಿಲ್ಲ. 1993ರ ವೇಳೆಗೆ ಅಲ್ಲಿನ ಲೋಕಲ್ ಜಗಳ ಇನ್ನಷ್ಟು ತೀವ್ರವಾಗಿ ಶುರುವಾಗಿತ್ತು. ಇದಾದ್ಮೇಲೆ UN ಮತ್ತೆ ಆಪರೇಷನ್ ಲೈಫ್ ಲೈನ್ ಸುಡಾನ್ ಅನ್ನ ಶುರು ಮಾಡುತ್ತೆ. ಅಲ್ಲಿನ ಗಂಭೀರ ಪರಿಸ್ಥಿತಿ ಮತ್ತು ನೆಲದ ನೈಜತೆಯನ್ನ ಈ ಜಗತ್ತಿಗೆ ತೋರಿಸಬೇಕು ಅಂತ ಕೆಲವು ಫೋಟೋ ಜರ್ನಲಿಸ್ಟ್ಗಳನ್ನ ಸುಡಾನ್ಗೆ ಕಳಿಸುವಂತ ನಿರ್ಧಾರವನ್ನ ಕೈಗೊಳ್ಳಾಯಿತು. ಈ ಒಂದು ತಂಡದಲ್ಲಿ ಜುವಾ ಸಿಲ್ವಾ ಎಂಬುವರು ಕೂಡ ಇದ್ರು. ಅವರು ತಮ್ಮ ಆಪ್ತ ಸ್ನೇಹಿತನಾದಂತ ಕೆವಿನ್ ಕಾರ್ಟನ್ಗೂ ಈ ಒಂದು ಮಿಷನ್ಗೆ ಸ್ವಾಗತ ಮಾಡ್ತಾರೆ. ಕೆವಿನ್ ಕೂಡ ಬಹಳ ಸಂತೋಷಪಟ್ಟು ಈ ಒಂದು ಆಮಂತ್ರಣವನ್ನ ಸ್ವೀಕರಿಸ್ತಾನೆ. UN ಸರ್ಕಾರ ಇವರಿಗೆ ಸುಡಾನ್ಗೆ ಹೋಗೋದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ಕೆವಿನ್ ಮತ್ತು ಸಿಲ್ವಾ ಸುಡಾನ್ಗೆ ಕಾಲಿಟ್ಟಾಗ ಅಲ್ಲಿಯ ಪರಿಸ್ಥಿತಿ ನೋಡಿ ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ರು. ಕೆಲವು ದಿವಸ ಆದ್ಮೇಲೆ ಈ ಸುಡಾನ್ ಸರ್ಕಾರ ಜನರ ಹೋರಾಟಕ್ಕೆ ಅನುಮತಿಯನ್ನ ಕೊಟ್ಟ ನಂತರ ಕೆವಿನ್ ಕಾರ್ಟರ್ ಮತ್ತು ಈ ಸಿಲ್ವಾ ಇಬ್ರು ಕೂಡ ದಕ್ಷಿಣ ಸುಡಾನ್ಗೆ ತಲುಪಿ ತಮ್ಮ ಕಾರ್ಯನಿರ್ವಹಿಸೋದಕ್ಕೆ ಶುರು ಮಾಡ್ತಾರೆ. ಪ್ರತಿ ದಿವಸ ಎತ್ ಎಂಬ ಒಂದು ಗ್ರಾಮಕ್ಕೆ ಹೋಗಿ ಹಸಿವಿನಿಂದ ತತ್ತರಿಸುವಂತ ಜನರ ಚಿತ್ರಗಳನ್ನ ತೆಗಿತಾ ಇದ್ರು. ಮತ್ತೆ ಸಂಜೆ ವೇಳೆಗೆ ಇಬ್ರು ಕೂಡ ಒಂದು ಸ್ಥಳದಲ್ಲಿ ಭೇಟಿಯಾಗಿ ತಾವು ತೆಗೆದಂತ ಚಿತ್ರನ ಒಬ್ರಿಗೊಬ್ರು ತೋರಿಸಿ ಸುಡಾನ್ನ ನೋವಿನ ಕತೆಗಳನ್ನು ಕೂಡ ಹಂಚ್ಕೊಳ್ತಾ ಇದ್ರು. ಈ ಕೆವಿನ್ ಕಾರ್ಟರ್ ಜೊತೆ ದಿನ ಪೂರ್ತಿ ಸುಡಾನ್ನ ಸೈನಿಕರು ಇರ್ತಾ ಇದ್ರು. ಇದರಿಂದ ಕೆಲಸ ಮಾಡೋದಕ್ಕೆ ಈ ಕೆವಿನ್ಗೆ ಸಾಕಷ್ಟು ತೊಂದರೆ ಉಂಟಾಗ್ತಿತ್ತು. ಇದೇ ರೀತಿ ಒಂದ್ ದಿವಸ ಒಬ್ಬ ಸೈನಿಕನ್ಗೆ ಈ ಕೆವಿನ್ ಧರಿಸಿದಂತಹ ವಾಚ್ ಬಹಳ ಇಷ್ಟ ಆಗುತ್ತೆ. ಹೀಗಾಗಿ ಈ ಕೆವಿನ್ ತಮ್ಮ ವಾಚ್ ಅನ್ನ ಆ ಸೈನಿಕನಿಗೆ ಕೊಟ್ಟಿದ್ದ. ಇದರಿಂದ ಆ ಸೈನಿಕನ್ಗೆ ಬಹಳ ಖುಷಿಯಾಗಿತ್ತು. ಹೀಗಾಗಿ ಆತ ಕೆವಿನ್ನ ಬಾಡಿಗಾರ್ಡ್ ಆಗಿ ದಿನವೆಲ್ಲ ರಕ್ಷಣೆಯನ್ನ ಕೊಡ್ತಿದ್ದ. ಆಗ ಕೆವಿನ್ಗೂ ತಮ್ಮ ಕೆಲಸ ಮಾಡೋದಕ್ಕೆ ಬಹಳ ಸುಲಭ ಆಗ್ತಿತ್ತು. ಮತ್ತೆ ಸುಡಾನ ಸ್ಥಿತಿಯನ್ನ ಧೈರ್ಯದಿಂದ ಕ್ಯಾಮರಾದಲ್ಲಿ ಹಿಡಿಯೋದಕ್ಕೆ ಸಾಧ್ಯ ಕೂಡ ಆಗ್ತಿತ್ತು. ಆದರೆ ವೀಕ್ಷಕರೇ, ಈ ಕೆವಿನ್ಗೆ ಗೊತ್ತಿರಲಿಲ್ಲ, ಇನ್ನು ಕೆಲವೇ ಕ್ಷಣಗಳಲ್ಲಿ ಆತ ಸುಡಾನ ಹಸಿವಿನ ತೀವ್ರತೆಯನ್ನ ವಿಶ್ವದ ಮುಂದೆ ತರುವಂತ ಒಂದು ಮಹತ್ವದ ಚಿತ್ರವನ್ನ ಸೆರೆ ಹಿಡಿಯಲಿದ್ದೇನೆ ಅಂತ ಗೊತ್ತಿರಲಿಲ್ಲ. ಮತ್ತೆ ಆ ಒಂದು ಚಿತ್ರ ಆತನ ಸಂಪೂರ್ಣ ಜೀವನವನ್ನೇ ಬದಲಾಯಿಸುತ್ತೆ ಅಂತ. ಇದೇ ರೀತಿ ಅವತ್ತು ಈ ಕೆವಿನ್ ಕಾರ್ಟರ್ ಅಲ್ಲೇ ಹತ್ರದಲ್ಲೇ ಇದ್ದಂತ ಒಂದು ಗಂಜಿ ಕೇಂದ್ರದ ಬಳಿ ಬಂದಾಗ ಒಬ್ಬ ಚಿಕ್ಕ ಹುಡುಗಿ ಈ ಕೆವಿನ್ರ ಗಮನವನ್ನ ಸೆಳೀತಾಳೆ. ಆಕೆ ಹಸಿವಿನಿಂದ ಬಳಲಿ ಸುಸ್ತಾಗಿದ್ಲು. ಆಕೆ ದೇಹ ಸಂಪೂರ್ಣವಾಗಿ ನಿಶಕ್ತಿಯಿಂದ ಬಳಲು ಹೋಗಿತ್ತು. ಆ ಹುಡುಗಿನ ನೋಡಿದ್ರೆ ಆಕೆ ದೇಹದಲ್ಲಿ ಇದ್ದಂತ ಮೂಳೆಗಳು ಸ್ಪಷ್ಟವಾಗಿ ಕಾಣಿಸ್ತಾ ಇದ್ವು. ಅಷ್ಟರ ಮಟ್ಟಿಗೆ ಆಕೆ ವೀಕ್ ಆಗಿದ್ಲು. ಆ ಪುಟ್ಟ ಹುಡುಗಿಯ ತಂದೆ ತಾಯಿ ಆಹಾರವನ್ನು ಹುಡ್ಕೊಂಡು ಹೋಗಿದ್ರು. ಆ ಒಂದ್ ಸಮಯದಲ್ಲಿ ಈಕೆ ಒಬ್ಬಳೇ ಇದ್ಲು. ಪೋಷಕರು ವಾಪಸ್ ಬರ್ದೇ ಇರೋ ಕಾರಣ ಆಕೆ ನಡೆದಾಡಲು ಶಕ್ತಿ ಇಲ್ಲದಂತೆ ಅಂಬೆಗಾಲಿಡುತ್ತಾ ಆ ಗಂಜಿ ಕೇಂದ್ರದ ಬಳಿ ಹೋಗೋದಿಕ್ಕೆ ಪ್ರಯತ್ನ ಪಡ್ತಿದ್ಲು. ಆದ್ರೆ ಅಲ್ಲಿಗೆ ಹೋಗೋದಿಕ್ಕೆ ಶಕ್ತಿ ಇಲ್ಲದೆ ಆಕೆ ಅಲ್ಲೇ ಕುಸ್ತು ಬಿದ್ದಿದ್ಲು. ಈ ಒಂದು ದೃಶ್ಯ ನೋಡದಂತ ಕೆವಿನ್ಗೆ ಮಾತೆ ಮರ್ತು ಹೋಗಿತ್ತು. ಆತನಿಗೆ ಇದು ಸುಡಾನ್ನ ಹಸಿವಿನ ಭೀಕರ ಸತ್ಯವನ್ನ ವಿಶ್ವದ ಮುಂದೆ ತರುವಂತ ಪರಿಪೂರ್ಣ ಅವಕಾಶ ಆಗಿತ್ತು. ಆತ ಆ ಒಂದು ನೋವಿನ ಕ್ಷಣವನ್ನ ತಮ್ಮ ಕ್ಯಾಮರಾದಲ್ಲಿ ಸೆರೆ ಹಿಡಿಯೋದಕ್ಕೆ ಆಂಗಲ್ ಅನ್ನ ಬದಲಾಯಿಸ್ತಿರುವಾಗಲೇ ಆತನ ಲೆನ್ಸ್ನಲ್ಲಿ ಮತ್ತೊಂದು ಭೀಕರ ದೃಶ್ಯ ಕಂಡಿತ್ತು. ಅದೇನಪ್ಪಾ ಅಂದ್ರೆ ಆ ಪುಟ್ಟ ಹುಡುಗಿ ಹಿಂದೆ ಒಂದು ದೈತ್ಯ ಹದ್ದು ಆಕೆಯನ್ನ ಕುಕ್ಕಿ ತಿನ್ನೋದಕ್ಕೆ ಕಾದು ಕೂತಿತ್ತು. ಈ ಒಂದು ದೃಶ್ಯ ಎಷ್ಟು ಭಯಾನಕವಾಗಿ ಇತ್ತು ಅಂದ್ರೆ ಅದನ್ನ ನೋಡಿದಂತ ಈ ಕೆವಿನ್ ನಡುಗಿ ಹೋಗಿದ್ದ. ಆದ್ರೆ ಆತ ಒಬ್ಬ ಫೋಟೋ ಪತ್ರಕರ್ತನಾಗಿ ತಕ್ಷಣ ಆ ದೃಶ್ಯವನ್ನ ಸೆರೆ ಹಿಡಿದ. ನಂತರ ಈ ಕೆವಿನ್ ಸುಮಾರು 20 ನಿಮಿಷಗಳ ಕಾಲ ಅಲ್ಲೇ ಇದ್ದು ಆ ಹುಡುಗಿಯನ್ನ ಕಾಯ್ತಾ ಇದ್ದ. ನಂತರ ಆ ಹದ್ದನ್ನ ಅಲ್ಲಿಂದ ಓಡಿಸಿ ಮುಂದಿನ ದೃಶ್ಯಗಳ ಹುಡುಕಾಟಕ್ಕೆ ಹೋಗ್ತಾನೆ. ಸಂಜೆ ವೇಳೆಗೆ ಕೆವಿನ್ ಮತ್ತು ಸಿಲ್ವಾ ಇಬ್ರು ಕೂಡ ತಮ್ಮ ಕೆಲಸ ಮುಗಿಸಿ ಎಂದಿನಂತೆ ಭೇಟಿಯಾಗ್ತಾರೆ. ಆಗ ಕೆವಿನ್ ತಾನು ತೆಗೆದಂತ ಫೋಟೋವನ್ನ ಸಿಲ್ವಾಗೆ ತೋರಿಸಿದಾಗ ಆತ ಆ ಫೋಟೋವನ್ನ ನೋಡಿ ಒಂದು ಕ್ಷಣ ದಂಗಾಗಿದ್ದ. ಹೌದು, ಆ ಒಂದು ಸಮಯದಲ್ಲಿ ಈ ಇಬ್ರಿಗೂ ಗೊತ್ತಿರಲಿಲ್ಲ ಈ ಒಂದು ಚಿತ್ರ ಫೋಟೋ ಜರ್ನಲಿಸಂ ಇತಿಹಾಸದಲ್ಲಿ ಅತ್ಯಂತ ಪರಿಣಾಮಕಾರಿಯಾದಂತಹ ಮತ್ತು ವಿವಾದಾತ್ಮಕವಾದಂತಹ ಫೋಟೋಗಳಲ್ಲಿ ಒಂದಾಗಲಿದೆ ಅನ್ನುವಂತ ಸತ್ಯ. ಕೆಲವೇ ದಿನಗಳ ನಂತರ ಕೆವಿನ್ ಕಾರ್ಟರ್ ಮತ್ತು ಜುವಾ ಸಿಲ್ವಾ ತಮ್ಮ ಕೆಲಸ ಮುಗಿಸಿ ಸುಡಾನ್ನಿಂದ ಹಿಂದಿರುಗಿದಾಗ ಈ ಕೆವಿನ್ ಈ ಚಿತ್ರವನ್ನ ನ್ಯೂಯಾರ್ಕ್ ಟೈಮ್ಸ್ಗೆ ಕಳುಹಿಸ್ತಾರೆ. 1993 ಮಾರ್ಚ್ 26ನೇ ತಾರೀಕು the New York times ಈ ಚಿತ್ರವನ್ನ the Vulture and the Little Girl ಎಂಬ ಒಂದು ಶೀರ್ಷಿಕೆಯಲ್ಲಿ ಪ್ರಕಟ ಮಾಡುತ್ತೆ. ಈ ಒಂದು ಚಿತ್ರ ಜಗತ್ತಿಗೆ ತಲುಪಿದ ನಂತರ ಇಡೀ ವಿಶ್ವನೇ ಇದನ್ನು ನೋಡಿ ಕಂಗಾಲಾಗಿ ಹೋಗಿತ್ತು. ಈ ಚಿತ್ರ ಜಾಗತಿಕ ಮಟ್ಟದಲ್ಲಿ ಚರ್ಚೆಗೆ ಕಾರಣ ಆಯಿತು. ಹಲವರು ಈ ಒಂದು ಫೋಟೋ ಮೂಲಕ ಸುಡಾನ್ನ ಭಯಾನಕ ಪರಿಸ್ಥಿತಿಯನ್ನ ಜಗತ್ತಿನ ಮುಂದೆ ತಂದಿದ್ದಕ್ಕಾಗಿ ಕೆವಿನ್ ಕಾರ್ಟರ್ ಅವರನ್ನ ಒಂದಷ್ಟು ಮಂದಿ ಹಾಡಿ ಹೊಗಳಿದ್ರು. ಆದ್ರೆ ಹಲವು ಜನ ಆ ಮಗುಗೆ ಏನಾಯ್ತು ಅಂತ ತಿಳಿಯೋದಕ್ಕೆ ಪ್ರಯತ್ನ ಪಟ್ರು. ಆದ್ರೆ ಅವರೆಲ್ಲರ ಪ್ರಯತ್ನ ವಿಫಲ ಆಯಿತು. ಅವರ ಮನಸ್ಸಲ್ಲಿ ಮೂಡದಂತ ಪ್ರಶ್ನೆಗೆ ಉತ್ತರನೇ ಸಿಗ್ದಂತಾಯ್ತು. ಆಗ ಕೆವಿನ್ ಕಾರ್ಟರ್ ಮೇಲೆ ಟೀಕೆಗಳು ಶುರುವಾದವು. ತನ್ನ ಫೋಟೋಗ್ರಫಿ ಹುಚ್ಚಿಗೆ ಈ ಕೆವಿನ್ ಕಾರ್ಟರ್ ಆ ಮಗುವನ್ನ ಹದ್ದಿಗೆ ಆಹಾರ ಆಗೋದಕ್ಕೆ ಬಿಟ್ಟಿದ್ದ. ಆ ಮಗುವನ್ನ ತಿನ್ನೋದಕ್ಕೆ ಹದ್ದು ಅಲ್ಲೇ ಕೂತಿದ್ರು ಕೂಡ ನೋಡಿದ್ರು ಆತ ತನ್ನ ಪಾಡಿಗೆ ತಾನು ಫೋಟೋವನ್ನ ತೆಗೆದು ಪ್ರಚಾರವನ್ನ ಗಿಟ್ಟಿಸ್ಕೊಂಡಿದ್ದಾನೆ ಅಂತ ಮಾತನಾಡೋದಕ್ಕೆ ಶುರು ಮಾಡಿದ್ರು. ನಂತರ ಆತನಿಗೆ ನೂರಾರು ಸಾವಿರಾರು ಕರೆಗಳು, ಪತ್ರಗಳು the New York times ನ ಕಚೇರಿಗೆ ಬಂದಿದ್ವು. ಎಲ್ಲರೂ ಕೂಡ ಆ ಮಗುವಿನ ಆರೋಗ್ಯದ ಬಗ್ಗೆ ವಿಚಾರಿಸ್ತಾ ಇದ್ರು. ವಿವಾದ ಹೆಚ್ಚಾಗಿದ್ರಿಂದ ನ್ಯೂಯಾರ್ಕ್ ಟೈಮ್ಸ್ ಕಾರ್ಟರ್ ಪರವಾಗಿ ಒಂದು ಸ್ಪೆಷಲ್ ನೋಟಿಸ್ ಅನ್ನು ಕೂಡ ಪ್ರಕಟ ಮಾಡಬೇಕಾಯಿತು. ಅದರಲ್ಲಿ ಕೆವಿನ್ ಅವರು ಆ ಹದ್ದನ್ನ ಅಲ್ಲಿಂದ ಓಡಿಸಿ ಆ ಪುಟ್ಟ ಮಗುವನ್ನ ರಕ್ಷಣೆ ಮಾಡಿದ್ದರಿಂದ the New York times ಸ್ಪಷ್ಟವಾಗಿ ದೃಢಪಡಿಸುತ್ತೆ. ಆದ್ರೆ ಸಮಯ ಕಳೆದಂತೆ ವಿವಾದ ಮುಗಿಲೇರುತ್ತೆ. ಈ ಒಂದು ವಿಚಾರವಾಗಿ ಕೆವಿನ್ ಕಾರ್ಟರ್ಗೆ ಬಹಳ ಜನಪ್ರಿಯತೆ ಕೂಡ ಸಿಗುತ್ತೆ. ನಂತರ ಆತ ಸ್ವತಃ ಜನರ ಮುಂದೆ ಬಂದು ಒಂದು ಸ್ಪಷ್ಟನೆಯನ್ನ ಕೊಡ್ತಾನೆ. ಸುಡಾನ್ನಲ್ಲಿ ಪ್ರತಿ ಒಂದು ಗಂಟೆಗೆ 20 ಮಂದಿ ಹಸಿವಿನಿಂದ ಸತ್ತು ಹೋಗ್ತಿದ್ರು. ಈ ಒಂದು ಕಾರಣದಿಂದ ಈ ಜಗತ್ತಿನ ಮುಂದೆ ಆ ಚಿತ್ರವನ್ನ ತೋರಿಸಿದ್ದು. ಆ ಒಂದು ಮಗುವಿಗೆ ಸಹಾಯ ಮಾಡದೇ ಇರೋದಕ್ಕೆ ನನಗೆ ವಿಷಾದ ಇದೆ. ಆದ್ರೆ ಆ ಒಂದು ಸಮಯದಲ್ಲಿ ಫೋಟೋ ಜರ್ನಲಿಸ್ಟ್ ಆದಂತ ನನಗೆ ಕೆಲವೊಂದು ನಿಯಮಗಳಿರ್ತವೆ, ನಾನು ಅದನ್ನ ಪಾಲಿಸಲೇಬೇಕಿತ್ತು ಅಂತ ಹೇಳಿದ್ದ. ಏನಪ್ಪ ಆ ನಿಯಮ ಅಂತ ನೋಡೋದಾದ್ರೆ, ಅವರು ಕೇವಲ ಪರಿಸ್ಥಿತಿಯನ್ನ ದಾಖಲು ಮಾಡಬೇಕು, ಯಾವುದೇ ರೀತಿಯ ಹಸ್ತಕ್ಷೇಪವನ್ನ ಮಾಡಬಾರ್ದು. ಯಾಕೆಂದ್ರೆ ಹಸ್ತಕ್ಷೇಪ ಮಾಡಿದ್ರೆ ಆ ಘಟನೆ ತನ್ನ ನೈಜತೆಯನ್ನ ಕಳೆದುಕೊಳ್ಳುತ್ತೆ ಮತ್ತೆ ಜನರಿಗೆ ಸತ್ಯದ ಅರಿವು ಮೂಡಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದ್ದಂತ ಸತ್ಯವನ್ನ ಹಾಗೇನೆ ಪ್ರಪಂಚಕ್ಕೆ ತೋರಿಸ್ಬೇಕು ಅಂದ್ರೆ ಕೆಲವು ನಿಯಮಗಳು ಇರ್ತವೆ, ಅದನ್ನ ನಾವು ಪಾಲಿಸಲೇಬೇಕು ಅಂತ ಆತ ಈ ಕೆವಿನ್ ವಿಷಾದವನ್ನು ವ್ಯಕ್ತಪಡಿಸಿದ್ರು ಕೂಡ ಟೀಕೆಗಳು ನಿಲ್ಲಿಲ್ಲ. ಅಂತಿಮವಾಗಿ ಎಲ್ ಮುಂಡೋ ಎಂಬ ಒಂದು ಪತ್ರಿಕೆ ಈ ಚಿತ್ರದ ಕುರಿತು ಒಂದು ರಿಪೋರ್ಟ್ ಅನ್ನ ಪ್ರಕಟ ಮಾಡಿತು. ಅವರು ಆ ಚಿತ್ರವನ್ನ ಹೈ ರೆಸೊಲ್ಯೂಷನ್ ನಲ್ಲಿ ಪರೀಕ್ಷೆ ಮಾಡಿ ಆ ಮಗುವಿನ ಬಲಗೈನಲ್ಲಿ UN feeding centre ನ ಪ್ಲಾಸ್ಟಿಕ್ ಬ್ಯಾಸ್ಕೆಟ್ ಇತ್ತು ಅಂತ ಕಂಡುಹಿಡಿದ್ರು. ಅದರಲ್ಲಿ T3 ಎಂಬ ಕೋಡ್ ಕೂಡ ಇತ್ತು. ಇದರ ಅರ್ಥ ಆ ಮಗು ಗಂಭೀರ ಪೋಷಣಾ ಕೊರತೆಯಿಂದ ಮತ್ತೆ ಫೀಡಿಂಗ್ ಸೆಂಟರ್ ನಲ್ಲಿ ಆಕೆ ನೋಂದಾಯಿತಳಾಗಿದ್ಲು ಅಂತಲೂ ಕೂಡ ತಿಳಿಸುತ್ತೆ. ಯುನೈಟೆಡ್ ನೇಷನ್ ಮಕ್ಕಳ ಸ್ಥಿತಿಯನ್ನು ಟ್ರ್ಯಾಕ್ ಮಾಡೋದಕ್ಕೆ T ಮತ್ತು S ಎಂಬ ಕೋಡಿಂಗ್ ಅನ್ನ ಬಳಸ್ತಾ ಇತ್ತು. T ಅಂದ್ರೆ ಗಂಭೀರ ಪೋಷಣಾ ಕೊರತೆ, S ಅಂದ್ರೆ ಪೂರಕ ಆಹಾರ ಅವಶ್ಯಕ. ಈ ಒಂದು ಮಾಹಿತಿಯಿಂದ ಆ ಮಗು ಫೀಡಿಂಗ್ ಸೆಂಟರ್ಗೂ ತಲುಪಿರುವಂತಹ ಸಾಧ್ಯತೆ ಹೆಚ್ಚಿತ್ತು. ಆದ್ರೂ ಕೂಡ ಟೀಕೆಗಳು ನಿಲ್ಲಿಲ್ಲ. ಈ ಒಂದು ಚಿತ್ರ ಮತ್ತು ಅದರ ವಿವಾದ ಕೆವಿನ್ ಕಾರ್ಟರ್ ಅವರನ್ನ ಜಗತ್ತಿನ ಚರ್ಚಿತ ಫೋಟೋಗ್ರಾಫರ್ ಆಗಿ ಮಾಡಿತ್ತು. ಎಲ್ಲ ಪತ್ರಿಕೆಗಳು ಅವರ ಫೋಟೋವನ್ನ ಪ್ರಕಟ ಮಾಡಿದ್ವು. 1994 ಏಪ್ರಿಲ್ ತಿಂಗಳಲ್ಲಿ ಅವರಿಗೆ ಪತ್ರಿಕೋದ್ಯಮ ಕ್ಷೇತ್ರದ ಅತ್ಯುನ್ನತ ಪ್ರಶಸ್ತಿ ಆದಂತಹ ಪುಲಿಟ್ಜರ್ ಅವಾರ್ಡ್ ಕೂಡ ಸಿಕ್ಕಿತ್ತು. ಆದ್ರೆ ಆತ ಪ್ರಶಸ್ತಿಯನ್ನ ಗೆದ್ರು ಕೂಡ ಮನಸ್ಸಲ್ಲಿ ತೀವ್ರ ಅಶಾಂತಿ ಉಂಟಾಗಿತ್ತು. ಆ ಒಂದು ಅಶಾಂತಿಗೆ ಹೆಚ್ಚಾಗಿ ಎಡೆ ಮಾಡಿಕೊಟ್ಟದ್ದು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಬಂದಿದ್ದಂತ ಒಬ್ಬ ಪತ್ರಕರ್ತ. ಆ ಪತ್ರಕರ್ತ ಈ ಕೆವಿನ್ ಕಾರ್ಟರ್ ಅವರ ಜೊತೆ ಸಂದರ್ಶನ ಮಾಡುವಂತ ಸಮಯದಲ್ಲಿ ತೀವ್ರವಾದಂತಹ ಪ್ರಶ್ನೆಗಳನ್ನ ಕೇಳೋದಕ್ಕೆ ಶುರು ಮಾಡಿದ್ದ. ಆ ಮಗುಗೆ ಏನಾಯ್ತು ಅಂತ ಕೇಳಿದಾಗ ಕೆವಿನ್, ನಾನು ಫೋಟೋ ತೆಗೆದ ನಂತರ ಮನೆಗೆ ಹಿಂದಿರುಗಿದೆ, ನನ್ಗೆ ಆ ಮಗುವಿನ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ದ. ಮತ್ತೆ ಈ ಪತ್ರಕರ್ತ ಅಲ್ಲಿ ಎಷ್ಟು ಹದ್ದುಗಳಿದ್ವು ಅಂತ ಕೇಳ್ತಾನೆ. ಆಗ ಈ ಕೆವಿನ್ ಅಲ್ಲಿ ಇದ್ದದ್ದು ಬರೀ ಒಂದು ಹದ್ದು ಮಾತ್ರ ಅಂತ ಹೇಳಿದ್ದ. ಆದ್ರೆ ಅದರ ನಂತರ ಬಂದಂತ ಉತ್ತರವನ್ನ ಈ ಕೆವಿನ್ ಯಾವತ್ಕೂ ನಿರೀಕ್ಷೆ ಮಾಡಿರ್ಲಿಲ್ಲ. ಹೌದು, ಆ ಪತ್ರಕರ್ತ ಕೊಟ್ಟಂತ ಉತ್ತರ ಏನ್ ಗೊತ್ತಾ? ಅಲ್ಲಿ ಇದ್ದದ್ದು ಒಂದು ಹದ್ದಲ್ಲ, ಬದಲಿಗೆ ಎರಡು ಹದ್ದುಗಳು ಅಂತ ಹೇಳಿದ್ದ. ಒಂದು ಹದ್ದು ಆ ಮಗುವನ್ನ ನೋಡ್ತಾ ಇತ್ತು, ಮತ್ತೊಂದು ಹದ್ದು ಕ್ಯಾಮರಾವನ್ನ ಹಿಡ್ಕೊಂಡು ಫೋಟೋವನ್ನ ತೆಗಿತಾ ಇತ್ತು ಅಂತ ಟೀಕೆಯಿಂದ ಹೇಳಿದ್ದ.
ಈ ಒಂದು ಮಾತುಗಳು ಆ ಕೆವಿನ್ನ ಮನಸ್ಸಲ್ಲಿ ಎಷ್ಟು ಆಳವಾಗಿ ಗಾಯವನ್ನ ಉಂಟು ಮಾಡಿದ್ವು ಅಂದ್ರೆ, ಒಂದ್ ಕಡೆ ಆ ಮಗುಗೆ ಸಹಾಯ ಮಾಡದೇ ಇರೋದಕ್ಕೆ ವಿಷಾದ, ಇನ್ನೊಂದು ಕಡೆ ಈ ಒಂದು ಅವಾರ್ಡ್ ಅನ್ನ ನೋಡಿದಾಗ ಆತನಿಗೆ ಉಂಟಾದಂತ ದುಃಖ. ಈ ಒಂದು ಚಿತ್ರ ಆತನ ಪಾಲಿಗೆ ಒಂದು ಪಾಪದ ಗುರುತಾಗಿ ಕಾಣಿಸಿತ್ತು. ಇದಾದ್ಮೇಲೆ ಆತ ಆಳವಾಗಿ ಮಾನಸಿಕ ಒತ್ತಡಕ್ಕೆ ಗುರಿಯಾಗಿದ್ದ. ಹಸಿವಿನಿಂದ ಬಳಲ್ತಾ ಇರುವಂತ ಮಕ್ಕಳು, ಗಾಯಗೊಂಡವರು ಮತ್ತು ಅಲ್ಲಿದ್ದ ಇನ್ನೂ ಕೆಲವು ಮನಕಲಕುವಂತ ದೃಶ್ಯಗಳು ಈ ಕೆವಿನ್ನ ಕಣ್ಣ ಮುಂದೆ ಬಂದು ಆತ ಒಂದ್ ರೀತಿ ಡಿಪ್ರೆಷನ್ಗೆ ಒಳಗಾಗಿದ್ದ. ಆತ ನಿದ್ದೆ ಮಾಡೋದನ್ನೇ ಬಿಟ್ಟಿದ್ದ. ಈ ಒಂದು ಟೀಕೆಗಳು ಆತನ ಮನಸ್ಸಲ್ಲಿ ಎಷ್ಟರ ಮಟ್ಟಿಗೆ ಪ್ರಭಾವವನ್ನ ಬೀರಿದ್ವು ಅಂದ್ರೆ ಯಾರು ಕೂಡ ಊಹೆನೆ ಮಾಡದಂತ ಒಂದು ಘಟನೆಗೆ ಅದು ಕಾರಣ ಆಗಿತ್ತು. ಹೌದು, 1994ರ ಜುಲೈ 27ನೇ ತಾರೀಕು ಈ ಕೆವಿನ್ ಕಾರ್ಟರ್ ಅವರು ಆ ಒಂದು ನೋವನ್ನು ತಾಳಲಾಗದೆ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ರು. ಈ ಕೆವಿನ್ ಕಾರ್ಟರ್ ತನ್ನ 33ನೇ ವಯಸ್ಸಿಗೆ ಕೊನೆ ಉಸಿರೆಳೆದಿದ್ದ. ಈ ಕೆವಿನ್ ಕಾರ್ಟರ್ ಪುಲಿಟ್ಜರ್ ಅವಾರ್ಡ್ ಅನ್ನ ಗೆದ್ದ 4 ತಿಂಗಳಲ್ಲಿ ಆತ ತನ್ನ ಜೀವನವನ್ನ ಅಂತ್ಯಗೊಳಿಸಿಕೊಂಡಿದ್ದ. ಈ ಒಂದು ಸುದ್ದಿ ಹೊರ ಬೀಳ್ದಿದಂತೆ ಇಡೀ ಪ್ರಪಂಚವೇ ಒಂದು ಕ್ಷಣ ದಂಗಾಗಿತ್ತು. ಆತ ಸಾಯುವಂತ ಮುನ್ನ ಒಂದು ಪತ್ರವನ್ನು ಕೂಡ ಬರ್ದಿದ್ದ. ಅದರಲ್ಲಿ ಆತ I am really sorry ಅಂತ ಬರ್ದಿದ್ದ. ನನ್ ಮನ್ಸಲ್ಲಿ ಆ ಒಂದು ಘಟನೆ ಎಷ್ಟರ ಮಟ್ಟಿಗೆ ಆಳವಾಗಿ ಕೂತ್ಕೊಂಡಿತ್ತು ಅಂದ್ರೆ ನನ್ನ ಜೀವನದಲ್ಲಿ ಸಂತೋಷ ನೆಮ್ಮದಿಯನ್ನೇ ಅದು ನುಂಗಾಕಿತ್ತು. ನಿಮಿಷ ನಿಮಿಷಕ್ಕೂ ನನ್ನ ಕಣ್ಮುಂದೆ ಶವಗಳ ರಾಶಿ, ಆಹಾರ ಇಲ್ಲದೆ ಹಸಿವಿನಿಂದ ಸಾಯ್ತಿರುವಂತ ಜನ, ಅಮಾಯಕರ ಮೇಲೆ ನಡೀತಾ ಇದ್ದಂತ ಹಲ್ಲೆಗಳು, ಇವೆಲ್ಲದರ ನಡುವೆ ಆ ಒಂದು ದೊಡ್ಡ ಟೀಕೆ ನನ್ನನ್ನ ನಿಧಾನವಾಗಿ ಕೊಲ್ತಾ ಇತ್ತು. ಮತ್ತೆ ನನ್ನ ನೆಮ್ಮದಿಯನ್ನ ಕಸ್ಕೊಳ್ಳೋದಕ್ಕೆ ಸದಾ ಬೇಟೆಯಾಡ್ತಿತ್ತು. ಇವೆಲ್ಲವುಗಳಿಂದ ನಾನು ಕುಗ್ಗು ಹೋಗಿದ್ದೆ. ಆದ್ರಿಂದ ನಾನು ನನ್ನ ಜೀವನವನ್ನ ಅಂತ್ಯಗೊಳಿಸ್ತಿದ್ದೇನೆ ಅಂತ ಆತ ಪತ್ರದಲ್ಲಿ ಬರ್ದಿದ್ದ. ಈ ಕೆವಿನ್ನ ಸಾವಿನ ನಂತರ ಕೂಡ ಆ ಫೋಟೋದಲ್ಲಿದ್ದಂಥ ಬಾಲಕಿ ಕುರಿತು ಜನರಲ್ಲಿ ಇದ್ದಂಥ ಕುತೂಹಲ ಕಡಿಮೆ ಆಗಲಿಲ್ಲ. ಜನ ಆಕೆ ಯಾರು ಎಂಬುದನ್ನು ಹುಡುಕೋದಿಕ್ಕೆ ಮುಂದಾದ್ರು. ಈ ಒಂದು ಘಟನೆಯಿಂದ ಸುಮಾರು 17-18 ವರ್ಷಗಳ ನಂತರ 2011ರಲ್ಲಿ ಕ್ರೋನಿಕಾ ಪಬ್ಲಿಕೇಶನ್ ಸಿಬ್ಬಂದಿ ಆ ಬಾಲಿಕೆಯನ್ನು ಹುಡುಕೋದಿಕ್ಕೆ ಆ ಊರಿಗೆ ಹೋಗ್ತಾರೆ. ಆಗ ಇಡೀ ಪ್ರಪಂಚನೇ ಊಹೆ ಮಾಡದಂತ ಒಂದು ದೊಡ್ಡ ಶಾಕ್ ಕಾದಿತ್ತು. ಹೌದು, ಆ ಚಿತ್ರದಲ್ಲಿದ್ದವಳು ಹುಡುಗಿ ಅಲ್ಲ, ಹುಡುಗ ಎಂಬ ಮಾಹಿತಿ ಸಿಗುತ್ತೆ. ಆ ಹುಡುಗನ ಹೆಸರು ಕಾಂಗ. ಊರಿನ ಹೊರಭಾಗದಲ್ಲಿ ತನ್ನ ಪೋಷಕರೊಂದಿಗೆ ಆತ ವಾಸಿಸ್ತಿದ್ದ. ಸ್ವಲ್ಪ ಹೊತ್ತಿನ ಹುಡುಕಾಟದ ನಂತರ ಈ ಕ್ರೋನಿಕಾ ತಂಡ ಆ ಹುಡುಗನ ಮನೆಗೆ ಭೇಟಿ ಕೊಡುತ್ತೆ. ಅಲ್ಲಿ ಅವರು ಆ ಹುಡುಗನ ತಂದೆಯನ್ನ ಭೇಟಿ ಆಗ್ತಾರೆ. ಅವರು ಮಗನ ಫೋಟೋವನ್ನ ತಕ್ಷಣ ಗುರುತಿಸಿ ಅದು ನಮ್ಮ ಮಗ ಅಂತ ಸ್ಪಷ್ಟಪಡಿಸ್ತಾರೆ. ಆ ದಿನ ನಮ್ಮ ಮಗನಿಗೆ ಏನು ಕೂಡ ಆಗ್ಲಿಲ್ಲ, ಅವನು ಬದುಕ್ ಬಂದ ಅಂತ ಹೇಳಿದ್ರು. ವೀಕ್ಷಕರೇ, ಇಲ್ಲಿ ಮತ್ತೊಂದು ಟ್ವಿಸ್ಟ್ ಇದೆ. ಅದೇನಪ್ಪಾ ಅಂದ್ರೆ, ಆ ಮಗುಗೆ ಏನು ಕೂಡ ಆಗಿಲ್ಲ ಅಂತ ಸಮಾಧಾನ ತೆಗೆದುಕೊಳ್ಳುವಂತ ಸಮಯದಲ್ಲಿ 2007ರಲ್ಲಿ ಆ ಹುಡುಗ ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದ. ಕೊನೆಗೆ ಇದರಿಂದ ಆತ ಸಾವನ್ನಪ್ತ ಅಂತ ಆತನ ತಂದೆ ಹೇಳಿದ್ದ. ವೀಕ್ಷಕರೇ, ಇದು ಎಷ್ಟು ದುರಂತ ಅಂದ್ರೆ, ಆ ಒಂದು ಫೋಟೋ ಇಡೀ ಜಗತ್ತಿನ ಗಮನವನ್ನೇ ಸೆಳೆದಿತ್ತು. ಆದ್ರೆ ಆ ಫೋಟೋದಲ್ಲಿದ್ದಂತ ಮಗು ಮತ್ತು ಆ ಫೋಟೋ ತೆಗೆದಂತ ಕೆವಿನ್ ಕಾರ್ಟರ್ ಈ ಇಬ್ಬರ ಜೀವನ ಕೂಡ ನೋವಿನಿಂದಲೇ ಅಂತ್ಯಗೊಳ್ತು. ವೀಕ್ಷಕರೇ, ಇದಿಷ್ಟು ಈ ಫೋಟೋದ ಹಿಂದಿರುವಂತ ಸತ್ಯ ಮತ್ತು ಮಾಹಿತಿಯಿಂದ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ಇನ್ನು ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನ ಮೂಲಕ ತಪ್ಪದೆ ತಿಳಿಸಿ. ನಮಸ್ಕಾರ.